ಟೆಕ್ನಾಲಜಿ ಅನ್ನುವಂಥದ್ದು ಡಬಲ್ ಎಡ್ಜ್ಡ್ ಸೋರ್ಡ್ ಅಂತ ಕರಿತೀವಿ. ಅಂದರೆ ಎರಡೂ ಕಡೆ ಹರಿತವಾಗಿರುವಂಥ ಒಂದು ಆ, ಕತ್ತಿಯ ರೀತಿಯಲ್ಲಿ ಅಂತ. ಟೆಕ್ನಾಲಜಿ ಒಂದು ಕಡೆ ಅಡ್ವಾನ್ಸ್ ಆಗ್ತಾ ಇದೆ. ಆ ಟೆಕ್ನಾಲಜಿಗೆ ಅಪ್ಡೇಟೆಡ್ ನಾಲೆಡ್ಜು ಸಾರ್ವಜನಿಕರಲ್ಲಿಲ್ಲ. ಈಗ ಮೊಬೈಲ್ ಅಂತಂದರೆ ಮೊದಲು ಒಂದು ಎಸ್ ಎಮ್ ಎಸ್ ಮಾಡಲಿಕ್ಕೆ, ಕಾಲ್ ಮಾಡಲಿಕ್ಕೆ ಮಾತ್ರ ಉಪಯೋಗಿಸ್ತಾ ಇದ್ವಿ. ನಂತರದಲ್ಲೆಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಬಂತು. ಆಮೇಲೆ main online and digital payment ಶುರುವಾದಾಗಿಂದ ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಪರಿಪೂರ್ಣವಾದ ನಾಲೆಡ್ಜ್ ಇಲ್ದಲೇ ಅದನ್ನು ಉಪಯೋಗಿಸುವಂಥ ಸಂದರ್ಭಗಳು ಎದುರಾಗಿದ್ದಾವೆ. ಸೊ ಹಂಗಾಗಿ ಯಾವುದೇ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಯಾವುದೇ ಒಂದು ಒ ಟಿ ಪಿ ನಂಬರ್ ಬಂದದ್ದಿರ್ಬೋದು ಅಥವಾ ಫೇಕ್ ಫ್ರಾಡ್ಸ್ ಕಾಲ್ಸ್ ಬಂದಂಥ ಸಂದರ್ಭದಲ್ಲಿರ್ಬೋದು, ಯಾವುದೇ ಒಂದು ಹಣಕಾಸಿಂದು ಡೀಟೇಲ್ಸ್ ಶೇರ್ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಎಚ್ಚರ ಆಗಿರಬೇಕು. ಅನ್ಫಾರ್ಚುನೇಟ್ಲಿ ಇದೆಲ್ಲದ್ರ ಬಗ್ಗೆ ನಾಲೆಡ್ಜ್ ಇರೋವಂಥವ್ರೆ ಈಗ ಈ ಒಂದು ಸೈಬರ್ ಅಫೆನ್ಸಸ್ಸಿಗೆ ಟ್ರ್ಯಾಪ್ ಆಗ್ತಾ ಇದ್ದಾರೆ. ಹಂಗಾಗಿ I appeal everyone to be extremely careful. ಈ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮಾಡಬೇಕಾದ್ರೆ ಎಲ್ಲರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಏನಾದರೂ ಅನುಮಾನ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ, ಪ್ರತಿಯೊಂದು ಮನೆಯಲ್ಲೂ ಅದ್ರ ಬಗ್ಗೆ ಐಡಿಯಾ ಇರುವಂಥವ್ರು, ಇವಾಗಿನ ಕಾಲೇಜ್ ಹುಡುಗರಿಗೂ ಅದು ಡಿಜಿಟಲ್ ಪೇಮೆಂಟು, ಯಾವುದು ರೆಸ್ಪಾಂಡ್ ಮಾಡಬೇಕು, ಯಾವುದು ರೆಸ್ಪಾಂಡ್ ಮಾಡಬಾರ್ದು ಅನ್ನೋಂಥದ್ದೆಲ್ಲ ಸಾಕಷ್ಟು ನಾಲೆಡ್ಜ್ ಇದೆ. ಸಾಕಷ್ಟು ಪ್ರಕರಣಗಳಲ್ಲಿ ಸೀನಿಯರ್ ಸಿಟಿಸನ್ಸು ಮನೆಗಳಲ್ಲಿ ಕೂತಿರ್ತಾರೆ. ಅವ್ರಿಗೆ ಯಾವುದೋ ಒಂದು ವಾಟ್ಸಪ್ ಕಾಲ್ ಬರುತ್ತೆ, ಒಂದು ವಾಟ್ಸಪ್ಪಲ್ಲಿ ಒಂದು ಯಾವುದೋ ಒಂದು ಡೀಟೇಲ್ಸ್ ಬರುತ್ತೆ, ಎಸ್ ಎಮ್ ಎಸ್ ಡೀಟೇಲ್ಸ್ ಬರುತ್ತೆ, ಆ, ಈ ಥರದ್ದೆಲ್ಲ ಆಗುತ್ತೆ. ಹಂಗಾಗಿ ಅಂಥ ಸಂದರ್ಭದಲ್ಲಿ ನಿಮಗೆ ನಾಲೆಡ್ಜ್ ಇಲ್ಲ ಅಂದರೆ, ಯಾರಿಗೆ ನಾಲೆಡ್ಜ್ ಇದೆ ಅಂಥವ್ರ ಹತ್ರ ಖಾತ್ರಿ ಮಾಡಿಕೊಂಡು ತಮ್ಮ ಡೀಟೇಲ್ಸನ್ನು ಟ್ರಾನ್ಸಾಕ್ಷನ್ನಲ್ಲಿ ಕೊಡಬೇಕು ಅನ್ನೋಂಥದ್ದು ನಾನು ಮನವಿ ಮಾಡ್ತೇನೆ.
ಸರ್, ಇದುವರೆಗೂ ಎರಡು ವರ್ಷದಲ್ಲಿ ಅಷ್ಟೊಂದು ದೊಡ್ಡ ಮೊತ್ತದ ಹಣ ಏನು ಕಳ್ಕೊಂಡಿದ್ದಾರೆ ಸರ್, ರಿಕವರಿ ಮಾಡುವಂಥ ಕೆಲಸ ಏನಾದರೂ ಆಗಿದಾವ?
ರಿಕವರಿ ಕೂಡ ಸಾಕಷ್ಟಾಗಿದೆ. ನನಗೆ ಎಕ್ಸಾಕ್ಟ್ಲಿ ಇವಾಗ ನೀವು ಮೊದಲೇ ಹೇಳಿದರೆ ಸ್ವಲ್ಪ ಡೀಟೇಲ್ಸ್ ತೊಗೊಂಡು ಇಟ್ಕೋತಿದ್ದೆ. ರಿಕವರಿ ಕೂಡ ಆಗಿದೆ, but detection percentage in cyber cases is very less. ಯಾಕಂದರೆ ಒಂದು ಅನಾನಿಮಸ್ ಐಡೆಂಟಿಟಿ ಇರುತ್ತೆ. ಆಮೇಲೆ ಬ್ಯಾಂಕ್ ಅಕೌಂಟ್ಸು ನಾವು one zero nine two number One nine three zero.
One nine three zero.
ಈ ಒನ್ ನೈನ್ ತ್ರೀ ಜೀರೋ ಅಂತ ಒಂದು ಹೆಲ್ಪ್ಲೈನ್ ನಂಬರ್ ಇದೆ. ಅದಕ್ಕೆ ಕಾಲ್ ಮಾಡಿದ್ರೆ ಇಮಿಡಿಯೇಟಾಗಿ ಅಕೌಂಟ್ ಫ್ರೀಸ್ ಮಾಡಿಸೋಂಥದ್ದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ. ಬಟ್ಟು ಎಷ್ಟೋ ಜನಕ್ಕೆ ನಾವು ಮೋಸ ಹೋಗಿದ್ದೀವಿ ಅಂತ ಗೊತ್ತಾಗೋ ಅಷ್ಟೊತ್ತಿಗೆ ಎಷ್ಟೋ ದಿನ ಆಗೋಗಿರುತ್ತೆ. ಮತ್ತು ಎಷ್ಟೋ ಜನ ಮೋಸ ಹೋಗಿದ್ದೀವಿ ಅಂತ ಗೊತ್ತಾದ ಮೇಲೂ ಹೇಳಿದರೆ ಹೆಂಗೋ ಏನೋ ಅಂತಂದು ತಮ್ಮ ಕುಟುಂಬ ಸದಸ್ಯರಿಗೆ ಅಥವಾ ಯಾರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆ ಅವ್ರಿಗೆ ಇನ್ಫಾರ್ಮ್ ಮಾಡೋದೇ ಇಲ್ಲ. ಅದನ್ನು ಕವರಪ್ ಮಾಡಲಿಕ್ಕೆ ಎಷ್ಟೋ ಜನ ಸಾಲ ಸೂಲ ಮಾಡೋವಂಥದ್ದು, ಒಡವೆ ಹೋಗಿ ಪ್ಲೆಡ್ಜ್ ಮಾಡೋದು, ಯಾವುದೋ ಒಂದು ಪ್ರಾಪರ್ಟಿ ಮಾರುವಂಥದ್ದು ಅಥವಾ ಬೈಕ್ ಮಾರುವಂಥದ್ದು, ತಮ್ಮ ಹತ್ರ ಇರೋ ವೆಹಿಕಲ್ ಮಾರುವಂಥದ್ದು, ಈ ಥರದ್ದೆಲ್ಲ ಆಗ್ತಾಯಿದೆ. ಹಂಗಾಗಿ prevention is better than cure. ಇದಕ್ಕೆ ಸೈಬರ್ ಕ್ರೈಮ್ಗಳಿಗೆ prevention is better than cure. ಹಂಗಾಗಿ ಹೆಚ್ಚೆಚ್ಚು ವಾಚ್ಫುಲ್ ಆಗಿರುವಂಥದ್ದು. ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೂ ನಾವು ಸಾಕಷ್ಟು ಔಟ್ರೀಚ್ ಪ್ರೋಗ್ರಾಮ್ಸ್ ಮಾಡಿಬಿಟ್ಟು, ಶಾಲಾ ಕಾಲೇಜುಗಳಿರ್ಬೋದು, ನಮ್ಮ ಮೊಹಲ್ಲಾ ಕಮಿಟಿ ಮೀಟಿಂಗ್ಗಳಲ್ಲಿರ್ಬೋದು, ನಮ್ಮ ಪೀಸ್ ಕಮಿಟಿ ಮೀಟಿಂಗು, ಶಾಂತಿ ಸಭೆಗಳು ಮತ್ತು ಪ್ರತಿ ಏರಿಯಾಗಳಿಗೆ ಹೋದಂಥ ಸಂದರ್ಭದಲ್ಲಿ ನಾವು ಕೂಡ ಸಾಧ್ಯವಾದಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಪ್ರಯತ್ನ ಮಾಡ್ತಿದ್ದೀವಿ. ಅನ್ಫಾರ್ಚುನೇಟ್ಲಿ ಇದ್ರ ಬಗ್ಗೆ ನಾಲೆಡ್ಜ್ ಇರೋವಂಥವ್ರೇ ಹೆಚ್ಚು ಮೋಸ ಹೋಗ್ತಿರೋಂಥದ್ದು ನೋಡಿದ್ರೆ ಬೇಸರ ಆಗುತ್ತೆ. ಮತ್ತು ಅವ್ರ ಹಣ ಕಾಪಾಡ್ಕೊಳೋಂಥದ್ದು ಅವ್ರ ಜವಾಬ್ದಾರಿ. ನಂತರದಲ್ಲಿ ನಾವು ಕೇಸ್ ಇನ್ವೆಸ್ಟಿಗೇಟ್ ಮಾಡೋದು, ರಿಕವರಿ ಮಾಡೋದು, ಫ್ರೀಸ್ ಮಾಡೋದು, that is secondary. But ಅವ್ರವ್ರ ಹಣ ಅವ್ರಿಗೆ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಂಥ ಜವಾಬ್ದಾರಿ ಅವ್ರಿಗಿರುತ್ತೆ. ಹಂಗಾಗಿ ಯಾವುದೇ ಒಂದು ಫ್ರಾಡುಲೆಂಟ್ ಕಾಲ್ ಅಂತ ಯಾವುದೇ call, you suspect every call which comes to you, you suspect every transaction which is sought for. ಪ್ರತಿಯೊಂದು ನಿಮಗೆ ನಿಮ್ಮ ನಡುವೆ ನಿಮ್ಮ ಜೊತೆ ಆಗುವಂಥ ಪ್ರತಿಯೊಂದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನನ್ನು ಅನುಮಾನವಾಗೇ ನೋಡಿ. ಜೆನ್ಯೂನ್ ಆಗಿದೆ ಅಂತ ಅಕ್ಸೆಪ್ಟ್ ಆದಮೇಲೆ, ಜೆನ್ಯೂನ್ ಆಗಿದೆ ಅಂತ ಕನ್ವಿನ್ಸ್ ಆದಮೇಲೆ ಟ್ರಾನ್ಸಾಕ್ಷನ್ಸ್ ಮಾಡಿ.
ಹೌದು.